ಸರ್, ಎಲ್ಲ ಒಂದು ಕಡೆಗೆ CM ಅವರ ಗಮನಕ್ಕೆ ಬಂದು ಮೊದಲಿಂದನೂ ಕೂಡ ಈಗಾಗಲೇ ಎಲ್ರಿಗೂ ಗೊತ್ತಿರೋ ಸತ್ಯ, ತಾವು ಕೂಡ CM ಅವರ ವಿರುದ್ಧ ಮಾತನಾಡಿದ್ರಿ. ಅದಾದ ನಂತರದ ಒಂದಷ್ಟು ಬೆಳವಣಿಗೆಯಲ್ಲಿ ನಿಮ್ಮ ವಿರುದ್ಧನೂ ಕೂಡ ಏನೇನೋ ತಂತ್ರಗಾರಿಕೆಯನ್ನು ಮಾಡಿದ್ರು ಅನ್ನುವಂಥ ಚರ್ಚೆ ಇತ್ತು. ಸೊ ಇದೆಲ್ಲೋ ಒಂದು ಕಡೆಗೆ ಇದು ಕೂಡ ಅದರದೇ ಆದಂಥ ಒಂದು ಭಾಗ ಅನ್ನೋ ರೀತಿಯಲ್ಲಿ ಅನುಮಾನ ವ್ಯಕ್ತ ಆಗ್ತಾ ಇದೆ.
ಈಗ ನಾನು ಏನು ಮಾತಾಡಿದ್ರೆ ಅನ್ನೋದು ಮುಖ್ಯಮಂತ್ರಿಗಳ ವಿರುದ್ಧ ಅಂದರೆ ನಾನೇನು ಮಾತಾಡೋಕ್ಕಾಗಲ್ಲ. ನಾನೆಲ್ಲೂ ಸಹ ಅವ್ರ ಹೆಸರು ಹೇಳಿಲ್ಲ, ಅಥವಾ ಎಲ್ಲೂ ಸಹ ಅವರು ಅಂತ ನಾನು ಹೇಳೋಕ್ಕೆ ಹೋಗಲಿಲ್ಲ. ಕೆಲವು ವಿಚಾರಗಳನ್ನು ರಾಜಕೀಯವಾಗಿ ನಾವು ಸುದೀರ್ಘವಾದ ಅನುಭವ ಇರೋದ್ರಿಂದ ಮಾತಾಡ್ತಾ ಇರ್ತೀವಿ. ನಾನು ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಟಿ ನೋಡಿಕೊಂಡ್ರೆ ನಾನೇನು ಮಾಡೋಕ್ಕಾಗುತ್ತೆ?
ಸರ್, ಇನ್ನೊಂದು ಒಳ ಮೀಸಲಾತಿ ವಿಚಾರಕ್ಕೆ ಮೊನ್ನೆ ರಾಜ್ಯ ಸರ್ಕಾರ 341ನೇ ಅನುಚ್ಛೇದನ ತಿದ್ದುಪಡಿ ಮಾಡಿ ಶಿಫಾರಸು ಮಾಡಿದೆ ಸರ್. ಆ ಕಡೆ ಕೇಂದ್ರ ಸರ್ಕಾರನೂ ಕೂಡ ಒಂದು ಸಮಿತಿ ಮಾಡಿದೆ, ಈಗ ಅದನ್ನು ಜಾರಿ ಮಾಡಬೇಕು ಅನ್ನುವಂಥದ್ದು. ಸೊ ನಿಮ್ಮ ಅನುಭವದಲ್ಲಿ ನಿಜವಾಗ್ಲೂ ಈ ಕೇಂದ್ರ ಸರ್ಕಾರ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದು ಎಲ್ಲೋ ಒಂದು ಕಡೆಗೆ congress ಗೆ ಎಫೆಕ್ಟ್ ಆಗತ್ತಾ ಅನ್ಸಲ್ಲ ಅಂತ
ಅಲ್ಲ, ಅದನ್ನು ಈ ಒಳ ಮೀಸಲಾತಿ ವಿಚಾರ ಭಾಳ ವರ್ಷಗಳಿಂದ ಅದು ಪೆಂಡಿಂಗಲ್ಲಿದೆ. ಈಗ ಹಿಂದುಳಿದ ವರ್ಗದವರಲ್ಲೂ ಸಹ ಒಳ ಮೀಸಲಾತಿ ಬರಬೇಕು ಅಂಥೇಳಿ ರೋಹಿಣಿ ಕಮಿಷನ್ ಅಂತ ಕೂಡ ಡೆಲ್ಲಿನಲ್ಲಿ ಮಾಡಿದ್ದಾರೆ. ಅದು ಈಗಷ್ಟೇ ಅವರ ವರದಿಯನ್ನು ಕೊಟ್ಟಿರಬೇಕು. ಈ ಸಂವಿಧಾನ 338, 339 ದಲಿತರು ಮತ್ತು ಆದಿವಾಸಿಗಳ ಇವರಲ್ಲಿ ಏನಾದರೂ ತಿದ್ದುಪಡಿ ಮಾಡಬೇಕಂದ್ರೆ ಅದು ಕೇಂದ್ರ ಸರ್ಕಾರ, ಅದರಲ್ಲೂ ಸಹ ಪಾರ್ಲಿಮೆಂಟೇ ಮಾಡಬೇಕಾಗತ್ತೆ. ಆದ್ದರಿಂದ ಸರ್ಕಾರ ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥದ್ದು. ಯಾಕಂದರೆ ಹೋದ ಬಾರಿ ಭಾರತೀಯ ಜನತಾ ಪಾರ್ಟಿಯವರು ಚುನಾವಣೆ ಸಂದರ್ಭದಲ್ಲಿ ತೀರ್ಮಾನ ತೆಗೆದುಕೊಂಡಿದ್ದರು, ಅದನ್ನು ಪಾರ್ಲಿಮೆಂಟಿಗೆ ಕಳಿಸಿರಲಿಲ್ಲ. ಪಾರ್ಲಿಮೆಂಟ್ ಕಳಿಸಿದಾಗ ಅದು ನಮ್ಗೆ ಗೊತ್ತಿಲ್ಲ ಅಂತೇಳಿ ಪಾರ್ಲಿಮೆಂಟಲ್ಲೂ ಸಹ ಹೇಳಿದ್ದಾರೆ. ಆದ್ದರಿಂದ ಅದರ ಅಂತಿಮವಾಗಿ ಅದಕ್ಕೇನಾದರೂ ಮೊಹರು ಬೀಳಬೇಕಾದ್ರೆ ಅದು ಪಾರ್ಲಿಮೆಂಟಲ್ಲೇ ಆಗಬೇಕು.
ಸರ್? ಈಗ ಇಲ್ಲಿ ರಾಜ್ಯದಲ್ಲಾಗಿರ್ಬೋದು ಮತ್ತು ಎಡ ಸಮುದಾಯ, ದಲಿತ ಎಡ ಸಮುದಾಯದವರು ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ ಅನ್ನುವಂಥ ಬೇಡಿಕೆಯನ್ನು ಇಟ್ಟಿದ್ದಾರೆ. ಸೊ ಆ ಜನಸಂಖ್ಯೆ ಆಗ್ಬೇಕಂತಂದು ಹೇಳಿದ್ರೆ ನೀವೇ ಹೇಳಿದಾಗೆ ಕಾಂತರಾಜ್ ವರದಿ ಜಾರಿ ಆಗಬೇಕು ಸರ್. ಕಾಂತರಾಜ್ ವರದಿ ವಿಚಾರಕ್ಕೆ ಯಾಕೋ ಇನ್ನೂ ಕೂಡ ಮುಹೂರ್ತ ಫಿಕ್ಸ್ ಆದಂತ ಕಾಣಿಸ್ತಾ ಇಲ್ಲ.
ಈಗ ಕಾಂತರಾಜ್ ವರದಿಯಲ್ಲಿ ಏನಿದೆ ಇಲ್ಲ ಅನ್ನೋದು ಗೊತ್ತಿಲ್ಲ. ನಾನು ಇದು ಭಾಳಷ್ಟು ಬಾರಿ ಹೇಳಿದ್ದೀನಿ. ವರದಿ ನಾವು ಬಹಿರಂಗಗೊಳಿಸಿದ್ರೆ ಜಾರಿ ಮಾಡ್ತಾರೆ ಅನ್ನೋದೇನೂ ಇಲ್ಲ. ವರದಿಯಲ್ಲಿ ಏನಿದೆ ಅನ್ನೋದು ಬಹಿರಂಗಗೊಳಿಸಬೇಕು. ಸಾರ್ವಜನಿಕ ಕ್ಷೇತ್ರದಲ್ಲಿ ಚರ್ಚೆ ಆಗಬೇಕು. ಚರ್ಚೆ ಆದ ನಂತರ ಅದರಲ್ಲಿ ಒಳ್ಳೆಯದು ಕೆಟ್ಟದೇನಿದೆ ಅಂತ ನೋಡ್ಬೋದು. ಅದರಲ್ಲಿರ್ತಕ್ಕಂಥ ತಪ್ಪೇನಾದರೂ ಇದ್ದರೆ ಅದನ್ನು ತಿದ್ದುಪಡಿ ಮಾಡೋಕ್ಕೂ ಸಹ ಅವಕಾಶಗಳಿರುತ್ತೆ.